ಪರಮಧಾಮದಿಂದ ಬಂದ ಬಿಂದು ಬಾಬಾ, ಪರಮಧಾಮದಿಂದ ಬಂದ ಬಿಂದು ಬಾಬಾ, ಪರಂಜ್ಯೋತಿ ಬಿಂದು ನಮ್ಮ ಸಿಂಧು ಬಾಬಾ, ಪರಂಜ್ಯೋತಿ ಬಿಂದು ನಮ್ಮ ಸಿಂಧು ಬಾಬಾ, ಪರಮಧಾಮದಿಂದ ಬಂದ ತಂದೆ ಬಾಬಾ, ಪರಮಧಾಮದಿಂದ ಬಂದ ತಂದೆ ಬಾಬಾ, ಜ್ಞಾನ ಸಾಗರನು ತಂದೆ ಶಿವ ಬಾಬಾ, ಜ್ಞಾನ ಸಾಗರನು ತಂದೆ ಶಿವ ಬಾಬಾ, ಪರಮಧಾಮದಿಂದ ಬಂದ ಬಿಂದು ಬಾಬಾ, ಪರಂಜ್ಯೋತಿ ಬಿಂದು ನಮ್ಮ ಸಿಂಧು ಬಾಬಾ, ಪರಮಧಾಮದಿಂದ ಬಂದ ಬಿಂದು ಬಾಬಾ. ಭಕ್ತಿಯಲ್ಲಿ ಬೇಡಿದೆ ಬಂದು ಭಾಗ್ಯದಾತ ಬಂದನು ಇಂದು, ಭಕ್ತಿಯಲ್ಲಿ ಬೇಡಿದೆ ಬಂದು ಭಾಗ್ಯದಾತ ಬಂದನು ಇಂದು, ಸತ್ಯಜ್ಞಾನ ತಂದ ಸರ್ವರ ಬಂಧು, ಸತ್ಯಜ್ಞಾನ ತಂದ ಸರ್ವರ ಬಂಧು, ಹರಿಯುವ ನಾವೆಲ್ಲ ಅವನನು ಇಂದು, ಹರಿಯುವ ನಾವೆಲ್ಲ ಅವನನು ಇಂದು, ಹರಿಯುವ ನಾವೆಲ್ಲ ಅವನನು ಇಂದು, ಹರಿಯುವ ನಾವೆಲ್ಲ ಅವನನು ಇಂದು, ಪರಮಧಾಮದಿಂದ ಬಂದ ಬಿಂದು ಬಾಬಾ, ಪರಂಜ್ಯೋತಿ ಬಿಂದು ನಮ್ಮ ಸಿಂಧು ಬಾಬಾ, ಪರಮಧಾಮದಿಂದ ಬಂದ ಬಿಂದು ಬಾಬಾ.
ತಂದೆಯು ನೀನು, ತಾಯಿಯು ನೀನು, ತಂದೆಯು ನೀನು, ತಾಯಿಯು ನೀನು, ಸದ್ಗುರು ಶಿಕ್ಷಕ ನೀನು. ತಂದೆಯು ನೀನು, ತಾಯಿಯು ನೀನು, ಸದ್ಗುರು ಶಿಕ್ಷಕ ನೀನು. ಸರ್ವಗತಿ ಸದ್ಗತಿಯ ತಾತನು ನೀನು, ಸರ್ವಗತಿ ಸದ್ಗತಿಯ ದಾತನು ನೀನು. ಆತ್ಮರಿಗೆಲ್ಲ ಪರಮಪಿತನು ನೀನು, ಆತ್ಮರಿಗೆಲ್ಲ ಪರಮಪಿತನು ನೀನು. ಪರಮಧಾಮದಿಂದ ಬಂದ ಬಿಂದು ಬಾಬಾ, ಪರಂಜ್ಯೋತಿ ಬಿಂದು ನಮ್ಮ ಸಿಂಧು ಬಾಬಾ, ಪರಮಧಾಮದಿಂದ ಬಂದ ಬಿಂದು ಬಾಬಾ. ಬಿಂದುವಲ್ಲಿ ಬಿಂದು ನೀನು, ದಾತ ವಿಧಾತ ವರದಾತ ನೀನು, ಪತಿತ ಪಾವನ ನೀನು. ಬಿಂದುವಲ್ಲಿ ಬಿಂದು ನೀನು, ದಾತ ವಿಧಾತ ವರದಾತ ನೀನು, ಪತಿತ ಪಾವನ ನೀನು. ದಿವ್ಯ ಚಕ್ಷು ವಿಧಾತ, ದಿವ್ಯ ಬುದ್ಧಿ ವಿಧಾತ, ದಿವ್ಯ ಚಕ್ಷು ವಿಧಾತ, ದಿವ್ಯ ಬುದ್ಧಿ ವಿಧಾತ, ಸ್ವರ್ಗದ ಆಸ್ತಿಯನ್ನು ನೀಡುವ ದಾತ, ಸ್ವರ್ಗದ ಆಸ್ತಿಯನ್ನು ನೀಡುವ ದಾತ, ಪರಮಧಾಮದಿಂದ ಬಂದ ಬಿಂದು ಬಾಬಾ, ಪರಂಜ್ಯೋತಿ ಬಿಂದು ನಮ್ಮ ಸಿಂಧು ಬಾಬಾ, ಪರಮಧಾಮದಿಂದ ಬಂದ ತಂದೆ ಬಾಬಾ, ಜ್ಞಾನಸಾಗರನು ತಂದೆ ಶಿವಬಾಬಾ, ಪರಮಧಾಮದಿಂದ ಬಂದ ಬಿಂದು ಬಾಬಾ, ಪರಂಜ್ಯೋತಿ ಬಿಂದು ನಮ್ಮ ಸಿಂಧು ಬಾಬಾ, ಪರಮಧಾಮದಿಂದ ಬಂದ ಬಿಂದು ಬಾಬಾ.
ಓಂ ಶಾಂತಿ. ಇಂದಿನ ದಿನಾಂಕ ಹದಿನಾರು ಹತ್ತು ಎರಡು ಸಾವಿರದ ಇಪ್ಪತ್ನಾಲ್ಕು. ಪ್ರಾರ್ಥ ಮುರಳಿ ಬಾಪ್ದಾದ ಮಧುಬನ. ಮಧುರ ಮಕ್ಕಳೇ, ನೀವು ಅಪಾರ ಸುಖವನ್ನು ಪಡೆಯಲು ಮಾತಾಪಿತರ ಸನ್ಮುಖದಲ್ಲಿ ಬಂದಿದ್ದೀರಿ. ತಂದೆಯು ನಿಮ್ಮನ್ನು ಅಪಾರ ದುಃಖದಿಂದ ಬಿಡಿಸಿ ಅಪಾರ ಸುಖದಲ್ಲಿ ಕರೆದುಕೊಂಡು ಹೋಗುತ್ತಾರೆ. ಪ್ರಶ್ನೆ: ಒಬ್ಬ ತಂದೆಯೇ ರಿಸರ್ವ್ನಲ್ಲಿ ಇರುತ್ತಾರೆ, ಪುನರ್ಜನ್ಮದಲ್ಲಿ ಬರುವುದಿಲ್ಲ ಏಕೆ? ಉತ್ತರ: ಏಕೆಂದರೆ ನಿಮ್ಮನ್ನು ತಮೋ ಪ್ರಧಾನರಿಂದ ಸತೋ ಪ್ರಧಾನರನ್ನಾಗಿ ಮಾಡುವಂಥವರು ಯಾರಾದರೂ ಬೇಕಲ್ಲವೇ? ಒಂದು ವೇಳೆ ತಂದೆಯೂ ಸಹ ಪುನರ್ಜನ್ಮದಲ್ಲಿ ಬರುತ್ತಾರೆಂದರೆ ನಿಮ್ಮನ್ನು ಕಪ್ಪಾದವರಿಂದ ಸುಂದರರನ್ನಾಗಿ ಯಾರು ಮಾಡುವರು? ಆದ್ದರಿಂದ ತಂದೆಯು ರಿಸರ್ವ್ನಲ್ಲಿಯೇ ಪರಮಧಾಮದಲ್ಲಿಯೇ ಇರುತ್ತಾರೆ. ಪ್ರಶ್ನೆ: ದೇವತೆಗಳು ಸದಾ ಸುಖಿಯಾಗಿರುತ್ತಾರೆ ಏಕೆ? ಉತ್ತರ: ಏಕೆಂದರೆ ಪವಿತ್ರರಾಗಿರುತ್ತಾರೆ. ಪವಿತ್ರತೆಯ ಕಾರಣ ಅವರ ನಡತೆ ಸುಧಾರಣೆಯಾಗಿರುತ್ತದೆ. ಎಲ್ಲಿ ಪವಿತ್ರತೆ ಇರುತ್ತದೆಯೋ ಅಲ್ಲಿ ಸುಖ ಶಾಂತಿ ಇದೆ. ಮುಖ್ಯವಾದ ಮಾತು ಪವಿತ್ರತೆಯದ್ದಾಗಿದೆ. ಓಂ ಶಾಂತಿ. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಆತ್ಮೀಯ ತಂದೆಯೂ ತಿಳಿಸುತ್ತಾರೆ. ಅವರು ತಂದೆಯೂ ಆಗಿದ್ದಾರೆ, ಮಾತ್ಪಿತನೂ ಸಹ ಆಗಿದ್ದಾರೆ. ನೀವು ಮಾತ್ಪಿತ, ನಾನು ನಿಮ್ಮ ಬಾಲಕನಾಗಿದ್ದೇನೆ ಎಂದು ನೀವು ಆಡುತ್ತಿದ್ದೀರಲ್ಲವೇ? ಈ ರೀತಿ ಯಾರನ್ನು ಕರೆಯುತ್ತಾರೆ? ಪರಮಪಿತ ಪರಮಾತ್ಮನನ್ನು. ಆದರೆ ಅವರನ್ನೇ ತಿಳಿದುಕೊಂಡಿಲ್ಲ. ಅವರ ಕೃಪೆಯಿಂದ ಅಪಾರವಾದ ಸುಖ ಯಾವುದು ಮತ್ತು ಹೇಗೆ ಸಿಗುತ್ತದೆ? ಅಪಾರವಾದ ಸುಖವೆಂದು ಯಾವುದಕ್ಕೆ ಕರೆಯಲಾಗುತ್ತದೆ? ಅದನ್ನೂ ಸಹ ತಿಳಿದುಕೊಂಡಿಲ್ಲ. ನೀವು ಇಲ್ಲಿ ಸನ್ಮುಖದಲ್ಲಿ ಕುಳಿತುಕೊಂಡಿದ್ದೀರಿ. ಇಲ್ಲಿ ಎಷ್ಟೊಂದು ದುಃಖವಿದೆ ಎಂಬುದು ನಿಮಗೆ ತಿಳಿದಿದೆ. ಇದು ದುಃಖಧಾಮವಾಗಿದೆ, ಅದು ಸುಖಧಾಮವಾಗಿದೆ. ನಾವೇ ಇಪ್ಪತ್ತೊಂದು ಜನ್ಮಗಳು ಸ್ವರ್ಗದಲ್ಲಿ ಬಹಳಷ್ಟು ಸುಖಿಯಾಗಿರುತ್ತೇವೆಂದು ಯಾರ ಬುದ್ಧಿಯಲ್ಲಿಯೂ ಬರುವುದಿಲ್ಲ. ನಿಮಗೂ ಸಹ ಮೊದಲು ಇದರ ಅನುಭವವಿರಲಿಲ್ಲ. ನಾವು ಆ ಪರಮಪಿತ ಪರಮಾತ್ಮ ಮಾತಾಪಿತನ ಸನ್ಮುಖದಲ್ಲಿ ಕುಳಿತುಕೊಂಡಿದ್ದೇವೆ. ಈಗ ನೀವು ತಿಳಿದುಕೊಂಡಿದ್ದೀರಿ, ನಾವು ಇಪ್ಪತ್ತೊಂದು ಜನ್ಮಕ್ಕಾಗಿ ಸ್ವರ್ಗದ ರಾಜ್ಯ ಭಾಗ್ಯಕ್ಕಾಗಿ ಪ್ರಾಪ್ತಿ ಮಾಡಿಕೊಳ್ಳಲು ಇಲ್ಲಿಗೆ ಬಂದಿದ್ದೇವೆಂದು ತಿಳಿದಿದ್ದೀರಿ. ತಂದೆಯನ್ನು ತಿಳಿದುಕೊಂಡಿದ್ದೀರಿ ಮತ್ತು ತಂದೆಯ ಮೂಲಕ ಇಡೀ ಸೃಷ್ಟಿ ಚಕ್ರವನ್ನು ತಿಳಿದುಕೊಂಡಿರಿ. ನಾವು ಮೊದಲು ಅಪಾರ ಸುಖದಲ್ಲಿದ್ದೆವು, ಮತ್ತೆ ದುಃಖದಲ್ಲಿ ಬಂದೆವು. ಇದು ಸಹ ನಂಬರ್ ವಾರಾಗಿ ಬುದ್ಧಿಯಲ್ಲಿರುತ್ತದೆ. ವಿದ್ಯಾರ್ಥಿಗಳಿಗಾದರೂ ಸದಾಕಾಲ ನೆನಪಿರಬೇಕು. ಆದರೆ ತಂದೆಯು ನೋಡುತ್ತಾರೆ, ಇವರು ಗಳಿಗೆ ಗಳಿಗೆಗೆ ಮರೆತು ಬಿಡುತ್ತಾರೆ. ಆದ್ದರಿಂದ ಮಕ್ಕಳು ಮತ್ತೆ ಬಾಡಿ ಹೋಗಿ ಬಿಡುತ್ತಾರೆ. ಮುಟ್ಟಿದರೆ ಮುನಿಯ ರೀತಿ ಸ್ಥಿತಿಯಾಗಿ ಬಿಡುತ್ತದೆ. ಮಾಯೆಯು ಯುದ್ಧವನ್ನು ಮಾಡುತ್ತಿರುತ್ತದೆ. ಯಾವ ಖುಷಿ ಇರಬೇಕೋ ಅದು ಇರುವುದಿಲ್ಲ. ನಂಬರ್ ವಾರ್ ಪದವಿಯಂತೂ ಇರುತ್ತದೆ ಎಲ್ಲವೇ. ಸ್ವರ್ಗದಲ್ಲಂತೂ ಹೋಗುತ್ತಾರೆ, ಆದರೆ ಅಲ್ಲಿಯೂ ಸಹ ರಾಜರಿಂದ ಹಿಡಿದು ದಾಸದಾಸಿಯವರೆಗೂ ಪದವಿ ಇರುತ್ತದೆ ಎಲ್ಲವೇ. ಬಡ ಪ್ರಜೆಗಳು ಇರುತ್ತಾರೆ, ಸಾಹುಕಾರರು ಇರುತ್ತಾರೆ. ಸ್ವರ್ಗದಲ್ಲಿಯೂ ಸಹ ಹಾಗೆಯೇ, ನರಕದಲ್ಲಿಯೂ ಸಹ ಹಾಗೆಯೇ ಶ್ರೇಷ್ಠ ಕನಿಷ್ಠರು ಇರುತ್ತಾರೆ. ಈಗ ನೀವು ಮಕ್ಕಳು ತಿಳಿದಿದ್ದೀರಿ, ನಾವು ಅಪಾರವಾದ ಸುಖವನ್ನು ಪಡೆಯಲು ಪುರುಷಾರ್ಥ ಮಾಡುತ್ತಿದ್ದೇವೆ. ಈ ಲಕ್ಷ್ಮೀನಾರಾಯಣರಿಗೆ ಎಲ್ಲರಿಗಿಂತ ಹೆಚ್ಚು ಸುಖವಿರುತ್ತದೆ ಎಲ್ಲವೇ. ಮುಖ್ಯವಾದದ್ದು ಪವಿತ್ರತೆಯ ಮಾತಾಗಿದೆ. ಪವಿತ್ರತೆಯ ವಿನಃ ಶಾಂತಿ ಮತ್ತು ಸುಖ ಸಿಗಲು ಸಾಧ್ಯವಿಲ್ಲ. ಇದರಲ್ಲಿ ನಡತೆಯು ಬಹಳ ಚೆನ್ನಾಗಿರಬೇಕು. ಮನುಷ್ಯರ ನಡತೆಯು ಪವಿತ್ರತೆಯಿಂದ ಸುಧಾರಣೆಯಾಗುತ್ತದೆ. ಪವಿತ್ರತೆ ಇದ್ದಾಗ ಅವರಿಗೆ ದೇವತೆಗಳೆಂದು ಕರೆಯಲಾಗುತ್ತದೆ. ನೀವು ಇಲ್ಲಿ ದೇವತೆಗಳಾಗಲು ಬಂದಿದ್ದೀರಿ. ದೇವತೆಗಳು ಸದಾ ಸುಖಿಯಾಗಿದ್ದರು. ಮನುಷ್ಯರ್ಯಾರೂ ಸದಾ ಸುಖಿಗಳಾಗಿರಲು ಸಾಧ್ಯವಿಲ್ಲ. ಸುಖವು ದೇವತೆಗಳ ಬಳಿಯೇ ಇರುತ್ತದೆ. ಆ ದೇವತೆಗಳ ಪೂಜೆಯನ್ನೇ ನೀವು ಮಾಡುತ್ತಿದ್ದೀರಲ್ಲವೇ? ಏಕೆಂದರೆ ಅವರು ಪವಿತ್ರರಾಗಿದ್ದರು. ಎಲ್ಲವೂ ಸಹ ಪವಿತ್ರತೆಯನ್ನೇ ಅವಲಂಬಿಸಿದೆ. ವಿಘ್ನವೂ ಸಹ ಇದರಲ್ಲಿಯೇ ಬೀಳುತ್ತದೆ. ಜಗತ್ತಿನಲ್ಲಿ ಶಾಂತಿ ನೆಲೆಸಬೇಕೆಂದು ಬಯಸುತ್ತಾರೆ. ಪವಿತ್ರತೆಯ ವಿನಃ ಶಾಂತಿ ಎಂದೂ ಸಹ ನೆಲೆಸಲು ಸಾಧ್ಯವಿಲ್ಲವೆಂದು ತಂದೆಯು ತಿಳಿಸುತ್ತಾರೆ. ಇಲ್ಲಿ ಪವಿತ್ರತೆಯು ಮೊಟ್ಟ ಮೊದಲನೆಯ ಮುಖ್ಯ ಮಾತಾಗಿದೆ. ಪವಿತ್ರತೆಯಿಂದ ನಡತೆಯು ಸುಧಾರಣೆಯಾಗುತ್ತದೆ. ಪತಿತರಾಗುವುದರಿಂದ ನಡತೆಯು ಹಾಳಾಗಿ ಬಿಡುತ್ತದೆ. ನಾವು ಮತ್ತೆ ದೇವತೆಗಳಾಗಬೇಕೆಂದರೆ ಅವಶ್ಯವಾಗಿ ಪವಿತ್ರರಾಗಲೇಬೇಕೆಂಬುದನ್ನು ತಿಳಿಯಬೇಕಾಗಿದೆ. ದೇವತೆಗಳು ಪವಿತ್ರರಾಗಿದ್ದರು, ಆದ್ದರಿಂದಲೇ ಅಪವಿತ್ರ ಮನುಷ್ಯರು ಅವರ ಮುಂದೆ ತಲೆಬಾಗುತ್ತಾರೆ. ಪವಿತ್ರತೆಯು ಮುಖ್ಯವಾದ ಮಾತಾಗಿದೆ. ಏ ಪತಿತ ಪಾವನ, ಬಂದು ನಮ್ಮನ್ನು ಪಾವನರನ್ನಾಗಿ ಮಾಡಿ ಎಂದು ಕರೆಯುತ್ತಾರೆ. ತಂದೆಯು ತಿಳಿಸುತ್ತಾರೆ, ಕಾಮ ಮಹಾಶತ್ರುವಾಗಿದೆ, ಇದರ ಮೇಲೆ ಜಯಗಳಿಸಿ. ಇದರ ಮೇಲೆ ಜಯಗಳಿಸುವುದರಿಂದಲೇ ನೀವು ಪವಿತ್ರರಾಗುತ್ತೀರಿ. ನೀವು ಯಾವಾಗ ಪವಿತ್ರ ಸತೋಪ್ರಧಾನರಾಗಿದ್ದೀರೋ ಆಗ ಶಾಂತಿ ಇತ್ತು, ಸುಖವೂ ಸಹ ಇತ್ತು. ಈಗ ನೀವು ಮಕ್ಕಳಿಗೆ ನಿನ್ನೆಯ ಮಾತೆಲ್ಲವೂ ನೆನಪಿಗೆ ಬಂದಿದೆ. ನೀವು ಪವಿತ್ರರಾಗಿದ್ದಾಗ ಅಪಾರವಾದ ಸುಖ ಶಾಂತಿ ಎಲ್ಲವೂ ಇತ್ತು. ಈಗ ಮತ್ತೆ ನೀವು ಲಕ್ಷ್ಮೀ ನಾರಾಯಣರಾಗಬೇಕಾಗಿದೆ. ಅದಕ್ಕಾಗಿ ಸಂಪೂರ್ಣ ನಿರ್ವಿಕಾರಿಗಳಾಗುವುದು ಮೊದಲ ಮುಖ್ಯ ಮಾತಾಗಿದೆ. ಇದು ಜ್ಞಾನಯಜ್ಞವಾಗಿದೆ. ಇದರಲ್ಲಿ ವಿಘ್ನಗಳು ಅವಶ್ಯವಾಗಿ ಬರುತ್ತವೆ ಎಂದು ಗಾಯನವೂ ಸಹ ಇದೆ. ಪವಿತ್ರತೆಯ ಬಗ್ಗೆ ಎಷ್ಟೊಂದು ಸತಾಯಿಸುತ್ತಾರೆ. ಆಸುರಿ ಸಂಪ್ರದಾಯ ಮತ್ತು ದೈವಿ ಸಂಪ್ರದಾಯದವರೆಂಬ ಗಾಯನವೂ ಸಹ ಇದೆ. ಸತ್ಯಯುಗದಲ್ಲಿ ಈ ಎಲ್ಲ ದೇವತೆಗಳಿದ್ದರು ಎಂಬುದು ನೀವು ಮಕ್ಕಳ ಬುದ್ಧಿಯಲ್ಲಿದೆ. ಬಲೆ ಚೆಹರೆಯು ಮನುಷ್ಯರದ್ದಾಗಿದೆ, ಆದರೆ ಅವರನ್ನು ದೇವತೆಗಳೆಂದು ಕರೆಯಲಾಗುತ್ತದೆ. ಅಲ್ಲಿ ಸಂಪೂರ್ಣ ಸತೋಪ್ರಧಾನರಿರುತ್ತಾರೆ. ಅಲ್ಲಿ ಯಾವುದೇ ಕೊರತೆಗಳಿರುವುದಿಲ್ಲ. ಪ್ರತಿಯೊಂದು ವಸ್ತುವು ಶ್ರೇಷ್ಠವಾಗಿರುತ್ತದೆ. ತಂದೆಯು ಶ್ರೇಷ್ಠರಾಗಿದ್ದಾರೆ, ಮಕ್ಕಳನ್ನೂ ಸಹ ಶ್ರೇಷ್ಠ ಮಾಡುತ್ತಾರೆ. ಯೋಗ ಬಲದಿಂದ ನೀವು ಎಷ್ಟೊಂದು ಪವಿತ್ರರು ಸುಂದರರಾಗುತ್ತೀರಿ. ಈ ಯಾತ್ರಿಕನೂ ಸಹ ಎಷ್ಟೊಂದು ಸುಂದರನಾಗಿದ್ದಾರೆ. ನೀವು ಕಪ್ಪಾಗಿರುವವರನ್ನು ಸುಂದರರನ್ನಾಗಿ ಮಾಡುತ್ತಾರೆ. ಅಲ್ಲಿ ಸ್ವಾಭಾವಿಕ ಸೌಂದರ್ಯವಿರುತ್ತದೆ. ಅಲ್ಲಿ ಸೌಂದರ್ಯ ಮಾಡಿಕೊಳ್ಳುವ ಅವಶ್ಯಕತೆ ಇಲ್ಲ. ಸತೋಪ್ರಧಾನರು ಬಹಳ ಸುಂದರರಾಗಿರುತ್ತಾರೆ. ಅವರೇ ಮತ್ತೆ ತಮೋಪ್ರಧಾನರಾಗಿರುವುದರಿಂದ ಕಪ್ಪಾಗಿ ಬಿಡುತ್ತಾರೆ. ಅದಕ್ಕೆ ಶ್ಯಾಮ ಮತ್ತು ಸುಂದರ ಎಂಬ ಹೆಸರು ಸಹ ಇದೆ. ಕೃಷ್ಣನನ್ನು ಶ್ಯಾಮ ಮತ್ತು ಸುಂದರನೆಂದು ಏಕೆ ಹೇಳುತ್ತಾರೆ? ಇದರ ಅರ್ಥವನ್ನು ಒಬ್ಬ ತಂದೆಯ ವಿನಃ ಬೇರೆ ಯಾರೂ ತಿಳಿಸಲು ಸಾಧ್ಯವಿಲ್ಲ. ಭಗವಂತ ತಂದೆಯು ಯಾವ ಮಾತನ್ನು ತಿಳಿಸುತ್ತಾರೆಯೋ ಅದನ್ನು ಬೇರೆ ಯಾವ ಮನುಷ್ಯರು ತಿಳಿಸುವುದಿಲ್ಲ. ಚಿತ್ರದಲ್ಲಿ ಸ್ವದರ್ಶನ ಚಕ್ರವನ್ನು ದೇವತೆಗಳಿಗೆ ಕೊಡಲಾಗಿದೆ. ಮಧುರಾತಿ ಮಧುರ ಮಕ್ಕಳೇ, ಸ್ವದರ್ಶನ ಚಕ್ರವು ದೇವತೆಗಳಿಗೆ ಅವಶ್ಯಕತೆ ಇಲ್ಲವೆಂದು ತಂದೆಯು ತಿಳಿಸುತ್ತಾರೆ. ಅವರು ಶಂಕುವನ್ನು ತೆಗೆದುಕೊಂಡು ಏನು ಮಾಡುತ್ತಾರೆ?
ಸ್ವದರ್ಶನ ಚಕ್ರಧಾರಿಗಳು ನೀವು ಬ್ರಾಹ್ಮಣ ಮಕ್ಕಳಾಗಿದ್ದೀರಿ. ಶಂಕು ಧ್ವನಿಯನ್ನೂ ಸಹ ನೀವು ಮಾಡಬೇಕಾಗಿದೆ. ವಿಶ್ವದಲ್ಲಿ ಶಾಂತಿಯು ಹೇಗೆ ಸ್ಥಾಪನೆಯಾಗುತ್ತದೆಂದು ನೀವು ತಿಳಿದಿದ್ದೀರಿ. ಜೊತೆಯಲ್ಲಿ ಚಲನೆಯೂ ಸಹ ಚೆನ್ನಾಗಿರಬೇಕು. ಭಕ್ತಿ ಮಾರ್ಗದಲ್ಲಿ ಸದಾ ನೀವು ದೇವತೆಗಳ ಮುಂದೆ ಹೋಗಿ ತಮ್ಮ ನಡತೆಯನ್ನು ವರ್ಣನೆ ಮಾಡುತ್ತೀರಲ್ಲವೇ? ಆದರೆ ದೇವತೆಗಳು ಯಾರೂ ನಿಮ್ಮ ನಡತೆಯನ್ನು ಸುಧಾರಣೆ ಮಾಡುವುದಿಲ್ಲ. ಸುಧಾರಣೆ ಮಾಡುವಂಥವರು ಅವರು ತಂದೆ ಆಗಿದ್ದಾರೆ. ಆ ಶಿವ ತಂದೆ ನಿರಾಕಾರನಾಗಿದ್ದಾರೆ. ಅವರ ಮುಂದೆ ಹೋಗಿ ನೀವು ಸರ್ವಗುಣ ಸಂಪನ್ನರಾಗಿದ್ದೀರೆಂದು ಹೇಳುವುದಿಲ್ಲ. ಶಿವನ ಮಹಿಮೆಯೇ ಬೇರೆಯಾಗಿದೆ. ದೇವತೆಗಳ ಮಹಿಮೆಯನ್ನು ಆಡುತ್ತಾರೆ. ಆದರೆ ನಾವು ದೇವತೆಗಳಂತೆ ಹೇಗಾಗುವುದು? ಆತ್ಮನೇ ಪವಿತ್ರ ಮತ್ತು ಅಪವಿತ್ರವಾಗುತ್ತದೆ ಎಲ್ಲವೇ? ಈಗ ನೀವು ಆತ್ಮರು ಪವಿತ್ರವಾಗುತ್ತಿದ್ದೀರಿ. ಯಾವಾಗ ಆತ್ಮವು ಸಂಪೂರ್ಣ ಪವಿತ್ರವಾಗಿ ಬಿಡುತ್ತದೆ, ಆಗ ಶರೀರವು ಪತಿತವಾಗಿರುವುದಿಲ್ಲ. ಪಾವನ ಶರೀರವನ್ನು ತೆಗೆದುಕೊಳ್ಳುತ್ತೀರಿ. ಇಲ್ಲಿ ಪಾವನ ಶರೀರವಿರಲು ಸಾಧ್ಯವಿಲ್ಲ. ಯಾವಾಗ ಪ್ರಕೃತಿಯೂ ಸಹ ಸತೋಪ್ರಧಾನವಾಗಿರುತ್ತದೆ. ಇಲ್ಲಿ ಐದು ತತ್ವಗಳು ಪತಿತವಾಗಿದೆ. ಆದ್ದರಿಂದ ಉಪದ್ರವಗಳಾಗುತ್ತಿರುತ್ತದೆ. ಹೇಗೆ ಮನುಷ್ಯರು ಸಾಯುತ್ತಿರುತ್ತಾರೆ, ತೀರ್ಥಯಾತ್ರೆಗೂ ಹೋಗುತ್ತಾರೆ, ಏನಾದರೂ ಅಪಘಾತವಾದರೆ ಸತ್ತು ಹೋಗುತ್ತಾರೆ. ನೀರು ಭೂಮಿ ಎಷ್ಟೊಂದು ಹಾನಿ ಮಾಡುತ್ತಿರುತ್ತದೆ. ಈ ಎಲ್ಲ ತತ್ವಗಳು ನಿಮಗೆ ಸಹಾಯ ಮಾಡುತ್ತದೆ. ವಿನಾಶದ ಸಮಯದಲ್ಲಿ ಇದ್ದಕ್ಕಿದ್ದಂತೆ ಪ್ರವಾಹ ಬರುತ್ತದೆ, ಬಿರುಗಾಳಿ ಬರುತ್ತದೆ. ಇದಕ್ಕೆ ಪ್ರಾಕೃತಿಕ ವಿಕೋಪಗಳೆಂದು ಕರೆಯಲಾಗುತ್ತದೆ. ಅವರು ಅಣ್ವಸ್ತ್ರ ಮುಂತಾದವುಗಳನ್ನು ಏನು ಮಾಡುತ್ತಾರೆಯೋ ಇದು ಸಹ ಡ್ರಾಮಾದಲ್ಲಿ ನೋಂದಾವಣೆಯಾಗಿದೆ. ಅದಕ್ಕೆ ಈಶ್ವರೀಯ ಆಪತ್ತುಗಳೆಂದು ಹೇಳುವುದಿಲ್ಲ. ಇದು ಮನುಷ್ಯರಿಂದ ಮಾಡಲ್ಪಟ್ಟಿರುವುದಾಗಿದೆ. ಭೂಕಂಪ ಮುಂತಾದವನ್ನು ಮನುಷ್ಯರು ಮಾಡುವುದಿಲ್ಲ. ಪ್ರಾಕೃತಿಕ ವಿಕೋಪಗಳು ಪರಸ್ಪರ ಸೇರಿದಾಗ ಪೃಥ್ವಿಯು ಹಗುರವಾಗಿ ಬಿಡುತ್ತದೆ. ತಂದೆಯು ನಮ್ಮನ್ನು ಹೇಗೆ ಸಂಪೂರ್ಣ ಹಗುರರನ್ನಾಗಿ ಮಾಡಿ ತನ್ನ ಜೊತೆಯಲ್ಲಿ ಹೊಸ ಪ್ರಪಂಚಕ್ಕೆ ಕರೆದುಕೊಂಡು ಹೋಗುತ್ತಾರೆ. ತಲೆಯ ಮೇಲೆ ಹೊರೆಯನ್ನು ಇಳಿಸಿ ತಂದೆಯು ಸಂಪೂರ್ಣ ಹಗುರರನ್ನಾಗಿ ಮಾಡಿಬಿಡುತ್ತಾರೆ. ಎಲ್ಲ ದುಃಖಗಳು ದೂರವಾಗಿ ಬಿಡುತ್ತವೆ.
ಈಗ ನಿಮ್ಮೆಲ್ಲರ ತಂದೆಯು ಬಹಳ ಭಾರವಾಗಿದೆ. ನಂತರ ಎಲ್ಲರೂ ಹಗುರ ಶಾಂತ ಸುಖಿಯಾಗಿ ಬಿಡುತ್ತೀರಿ. ಯಾರು ಯಾವ ಧರ್ಮದವರಾಗಿದ್ದಾರೆ ಎಲ್ಲರಿಗೂ ಖುಷಿಯಾಗಬೇಕು. ನಮ್ಮೆಲ್ಲರ ಸದ್ಗತಿ ಮಾಡಲು ತಂದೆಯು ಬಂದಿದ್ದಾರೆಂದು ಖುಷಿಯಾಗಬೇಕು. ಯಾರು ಯಾವ ಧರ್ಮದವರೇ ಆಗಿರಲಿ ಎಲ್ಲರಿಗೂ ನಮ್ಮೆಲ್ಲರ ಸದ್ಗತಿ ಮಾಡಲು ತಂದೆಯು ಬಂದಿದ್ದಾರೆ ಎಂದು ಖುಷಿ ಇರಬೇಕು. ಸಂಪೂರ್ಣ ಸ್ಥಾಪನೆಯಾದ ನಂತರ ಎಲ್ಲ ಧರ್ಮದ ವಿನಾಶವಾಗಿ ಬಿಡುತ್ತದೆ. ಮೊದಲು ನಿಮ್ಮ ಬುದ್ಧಿಯಲ್ಲಿ ಈ ವಿಚಾರಗಳು ಇರಲೇ ಇಲ್ಲ. ಈಗ ಎಲ್ಲವನ್ನೂ ತಿಳಿದುಕೊಂಡಿದ್ದೀರಿ. ಬ್ರಹ್ಮಾರವರ ಮೂಲಕವೇ ಸ್ಥಾಪನೆ ಎಂದು ಗಾಯನವೂ ಸಹ ಇದೆ. ಉಳಿದೆಲ್ಲ ಧರ್ಮಗಳ ವಿನಾಶವಾಗುತ್ತದೆ. ಈ ಕರ್ತವ್ಯವನ್ನು ಒಬ್ಬ ತಂದೆಯೇ ಮಾಡುತ್ತಾರೆ, ಬೇರೆ ಯಾರೂ ಮಾಡಲು ಸಾಧ್ಯವಿಲ್ಲ. ಇಂತಹ ಅಲೌಕಿಕ ಜನ್ಮ ಮತ್ತು ಕರ್ತವ್ಯವನ್ನು ಯಾರೂ ಮಾಡಲು ಸಾಧ್ಯವಿಲ್ಲ. ತಂದೆಯು ಶ್ರೇಷ್ಠಾತಿ ಶ್ರೇಷ್ಠ ಆಗಿದ್ದಾರೆ ಅಂದಾಗ ಅವರ ಕರ್ತವ್ಯವು ಬಹಳ ಶ್ರೇಷ್ಠವಾಗಿರುತ್ತದೆ. ಕರ್ತವ್ಯವನ್ನು ಮಾಡಿಸುವಂತವರಲ್ಲವೇ ನೀವು ಜ್ಞಾನವನ್ನು ಹೇಳುತ್ತೀರಿ. ಈ ಸೃಷ್ಟಿಯಲ್ಲಿ ಪಾಪಾತ್ಮರ ಹೊರೆಯನ್ನು ಇಳಿಸಲು ತಂದೆಯು ಬಂದಿದ್ದಾರೆ. ಗಾಯನವೂ ಸಹ ಇದೆಯಲ್ಲವೇ? ತಂದೆಯು ಬಂದು ಒಂದು ಧರ್ಮದ ಸ್ಥಾಪನೆ ಮಾಡಿ ಅನೇಕ ಧರ್ಮಗಳ ವಿನಾಶ ಮಾಡಲು ಬರುತ್ತಾರೆ. ನಿಮ್ಮನ್ನು ಈಗ ಎಂತಹ ಶ್ರೇಷ್ಠ ಮಹಾತ್ಮರನ್ನಾಗಿ ಮಾಡುತ್ತಿದ್ದಾರೆ. ದೇವತೆಗಳ ವಿನಃ ಮತ್ ಮಹಾತ್ಮರು ಬೇರೆ ಯಾರೂ ಆಗಲು ಸಾಧ್ಯವಿಲ್ಲ. ಇಲ್ಲಂತೂ ಅನೇಕರನ್ನು ಮಹಾತ್ಮರೆಂದು ಹೇಳುತ್ತಿರುತ್ತಾರೆ. ಆದರೆ ಮಹಾನ್ ಆತ್ಮರಿಗೆ ಮಾತ್ರ ಮಹಾತ್ಮರೆಂದು ಕರೆಯಲಾಗುತ್ತದೆ. ಸ್ವರ್ಗಕ್ಕೆ ರಾಮರಾಜ್ಯವೆಂದು ಕರೆಯಲಾಗುತ್ತದೆ. ಅಲ್ಲಿ ರಾವಣ ರಾಜ್ಯವಿರುವುದಿಲ್ಲ. ವಿಕಾರದ ಪ್ರಶ್ನೆಯೇ ಉದ್ಭವವಾಗಲು ಸಾಧ್ಯವಿಲ್ಲ. ಆದ್ದರಿಂದ ಅವರನ್ನು ಸಂಪೂರ್ಣ ನಿರ್ವಿಕಾರಿಗಳೆಂದು ಕರೆಯಲಾಗುತ್ತದೆ. ಎಷ್ಟು ನಿರ್ವಿಕಾರಿಗಳಾಗುತ್ತಾರೆಯೋ ಅಷ್ಟು ಸಮಯ ಸುಖವನ್ನು ಪಡೆಯುತ್ತಾರೆ. ಅಪೂರ್ಣರು ಇಷ್ಟೊಂದು ಸುಖವನ್ನು ಪಡೆಯಲು ಸಾಧ್ಯವಿಲ್ಲ. ಶಾಲೆಯಲ್ಲಿಯೂ ಸಹ ಕೆಲವರು ಸಂಪೂರ್ಣರು, ಕೆಲವರು ಅಪೂರ್ಣರಾಗಿ ಬಿಡುತ್ತಾರೆ. ವ್ಯತ್ಯಾಸ ಕಂಡುಬರುತ್ತದೆ. ವೈದ್ಯರೆಂದರೆ ವೈದ್ಯರು, ಆದರೆ ಕೆಲವರ ಆದಾಯ ಕಡಿಮೆ ಇರುತ್ತದೆ, ಕೆಲವರದ್ದು ಹೆಚ್ಚಿರುತ್ತದೆ. ಹಾಗೆಯೇ ದೇವತೆಗಳು ದೇವತೆಗಳೇ ಆಗಿರುತ್ತಾರೆ, ಆದರೆ ಪದವಿಯ ವ್ಯತ್ಯಾಸವು ಎಷ್ಟೊಂದು ಇರುತ್ತದೆ. ತಂದೆಯು ಬಂದು ನಿಮಗೆ ಶ್ರೇಷ್ಠ ವಿದ್ಯೆಯನ್ನು ಓದಿಸುತ್ತಾರೆ. ಕೃಷ್ಣನನ್ನು ಎಂದೂ ಸಹ ಭಗವಂತನೆಂದು ಹೇಳಲು ಸಾಧ್ಯವಿಲ್ಲ. ಕೃಷ್ಣನಿಗೆ ಶ್ಯಾಮಸುಂದರನೆಂದು ಹೇಳಲಾಗುತ್ತದೆ. ಕೃಷ್ಣನನ್ನು ಕಪ್ಪಾಗಿಯೂ ತೋರಿಸುತ್ತಾರೆ. ಅಂದಾಗ ಅವನು ಕಪ್ಪಾಗಿರುತ್ತಾನೆಯೇ? ನಾಮರೂಪವೆಲ್ಲವೂ ಬದಲಾವಣೆ ಆಗು ಆಗುತ್ತಿರುತ್ತದೆ ಎಲ್ಲವೇ? ಆತ್ಮವು ಕಪ್ಪಾಗುತ್ತದೆ. ಆಗ ನಾಮ ರೂಪ ದೇಶ ಕಾಲ ಎಲ್ಲವೂ ಬದಲಾವಣೆಯಾಗುತ್ತದೆ. ನಾವು ಪ್ರಾರಂಭದಿಂದ ಹೇಗೆ ಪಾತ್ರವನ್ನಭಿನಯಿಸುತ್ತಾ ಬಂದಿದ್ದೇವೆ ಎಂಬುದನ್ನು ನಿಮಗೆ ತಿಳಿಸಲಾಗುತ್ತದೆ. ಮೊದಲು ದೇವತೆಗಳಾಗಿದ್ದೀರಿ, ನಂತರ ದೇವತೆಗಳಿಂದ ಅಸುರರಾದಿರಿ. ತಂದೆಯು ಎಂಬತ್ನಾಲ್ಕು ಜನ್ಮಗಳ ರಹಸ್ಯವನ್ನು ತಿಳಿಸಿದ್ದಾರೆ. ಇದರ ಬಗ್ಗೆ ಬೇರೆ ಯಾರಿಗೂ ಸಹ ತಿಳಿದಿಲ್ಲ. ತಂದೆಯೇ ಬಂದು ಎಲ್ಲ ರಹಸ್ಯಗಳನ್ನು ತಿಳಿಸುತ್ತಾರೆ. ತಂದೆಯು ತಿಳಿಸುತ್ತಾರೆ, ನನ್ನ ಮುದ್ದಾದ ಮಕ್ಕಳೇ, ನೀವು ನನ್ನ ಜೊತೆ ಮನೆಯಲ್ಲಿ ಇರುತ್ತಿದ್ದೀರಲ್ಲವೇ? ನೀವು ಸಹೋದರ ಸಹೋದರರೂ ಇದ್ದೀರಿ, ಬೇರೆ ಯಾವುದೇ ಸಂಬಂಧವಿರಲಿಲ್ಲ. ತಂದೆಯಾದರೂ ಪುನರ್ಜನ್ಮದಲ್ಲಿ ಬರುವುದಿಲ್ಲ. ಅವರು ಡ್ರಾಮಾ ಅನುಸಾರ ರಿಸರ್ವ್ ತಟಸ್ಥರಾಗಿರುತ್ತಾರೆ. ಅವರ ಪಾತ್ರವೇ ಹಾಗೆ ಇದೆ. ನೀವು ಎಷ್ಟೊಂದು ಸಮಯ ಕರೆದಿರಿ ಎಂಬುದನ್ನು ಸಹ ತಂದೆಯೇ ತಿಳಿಸಿದ್ದಾರೆ. ದ್ವಾಪರದಿಂದ ಕರೆಯಲು ಪ್ರಾರಂಭಿಸಿದ್ದೀರಿ ಎಂದಲ್ಲ, ಬಹಳ ಸಮಯದ ನಂತರ ಕರೆಯಲು ಪ್ರಾರಂಭ ಮಾಡಿದ್ದೀರಿ. ತಂದೆಯು ನಿಮ್ಮನ್ನು ಸುಖಿಗಳನ್ನಾಗಿ ಮಾಡುತ್ತಾರೆ. ಅರ್ಥಾತ್ ಸುಖದ ಆಸ್ತಿಯನ್ನು ತಂದೆಯು ಕೊಡುತ್ತಿದ್ದಾರೆ. ನೀವು ಹೇಳುತ್ತೀರಿ, ತಂದೆಯೇ, ನಾವು ನಿಮ್ಮ ಬಳಿ ಕಲ್ಪಕಲ್ಪವೂ ಅನೇಕ ಬಾರಿ ಬಂದಿದ್ದೇವೆ. ಈ ಚಕ್ರವು ಸುತ್ತುತ್ತಲೇ ಇರುತ್ತದೆ. ಪ್ರತಿ ಐದು ಸಾವಿರ ವರ್ಷಗಳ ನಂತರ ತಂದೆಯು ನಿಮ್ಮನ್ನು ಮಿಲನ ಮಾಡುತ್ತಾರೆ ಮತ್ತು ಅವರಿಂದ ಆಸ್ತಿಯನ್ನು ಪಡೆಯುತ್ತೀರಿ. ಯಾರೆಲ್ಲ ದೇಹಧಾರಿಗಳಿದ್ದೀರಿ, ಎಲ್ಲರೂ ವಿದ್ಯಾರ್ಥಿಗಳಾಗಿದ್ದೀರಿ. ಓದಿಸುವವರು ವಿದೇಹಿಯಾಗಿದ್ದಾರೆ. ಅವರಿಗೆ ತನ್ನದೇ ಆದ ದೇಹವಿಲ್ಲ. ತಾನು ವಿದೇಹಿಯಾಗಿದ್ದಾರೆ. ಇಲ್ಲಿಗೆ ಬಂದು ದೇಹವನ್ನು ಧಾರಣೆ ಮಾಡುತ್ತಾರೆ. ದೇಹದ ವಿನಃ ಮಕ್ಕಳಿಗೆ ಓದಿಸುವುದಾದರೂ ಹೇಗೆ? ಎಲ್ಲ ಆತ್ಮಗಳ ತಂದೆಯು ಅವರಾಗಿದ್ದಾರೆ. ಭಕ್ತಿ ಮಾರ್ಗದಲ್ಲಿ ಎಲ್ಲರೂ ಅವರನ್ನು ಕರೆಯುತ್ತಾರೆ. ರುದ್ರಮಾಲೆಯನ್ನು ಸ್ಮರಣೆ ಮಾಡುತ್ತಾರೆ. ಮೇಲೆ ಹೂವು ಮತ್ತು ಜೋಡಿ ಮಣಿಗಳಿವೆ, ಅದು ಒಂದೇ ಆಗಿರುತ್ತದೆ. ಹೂವಿಗೆ ಏಕೆ ನಮಸ್ಕಾರ ಮಾಡುತ್ತಾರೆ ಎಂಬುದು ಈಗ ನಿಮಗೆ ತಿಳಿದು ಬಂದಿದೆ. ಯಾರ ಮಾಲೆಯನ್ನು ಜಪಿಸುತ್ತಾರೆ ಎಂಬುದು ಈಗ ನಿಮಗೆ ತಿಳಿದಿದೆ. ದೇವತೆಗಳ ಮಾಲೆಯನ್ನು ಜಪಿಸುತ್ತಾರೆ ಅಥವಾ ನಿಮ್ಮ ಮಾಲೆಯನ್ನು ಜಪಿಸುತ್ತಾರೆಯೇ? ಮಾಲೆಯು ದೇವತೆಗಳದ್ದೋ ಅಥವಾ ನಿಮ್ಮದೋ? ದೇವತೆಗಳದ್ದೆಂದು ಹೇಳುವುದಿಲ್ಲ. ಇದು ಬ್ರಾಹ್ಮಣರದ್ದಾಗಿದೆ. ಯಾರಿಗೆ ತಂದೆಯು ಕುಳಿತು ಓದಿಸುತ್ತಾರೆಯೋ ಅವರೇ ಬ್ರಾಹ್ಮಣರಾಗಿದ್ದಾರೆ. ಬ್ರಾಹ್ಮಣರಿಂದ ನಂತರ ನೀವು ದೇವತೆಗಳಾಗಿ ಬಿಡುತ್ತೀರಿ. ಇಲ್ಲಿ ಓದುತ್ತೀರಿ ಮತ್ತು ಅಲ್ಲಿಗೆ ಹೋಗಿ ದೇವತಾ ಪದವಿಯನ್ನು ಪಡೆಯುತ್ತೀರಿ. ಯಾರು ತಂದೆಯ ಮೂಲಕ ಓದಿ ಪರಿಶ್ರಮ ಪಟ್ಟು ಮತ್ತೆ ದೇವತೆಗಳಾಗುತ್ತೀರಿ. ಬಲಿದಾನ ನೀವು ಓದುವವರದ್ದಾಗಿದೆ. ತಂದೆಯು ನೀವು ಮಕ್ಕಳ ಸೇವೆಯನ್ನು ಎಷ್ಟೊಂದು ಮಾಡುತ್ತಿದ್ದಾರೆ. ಅಲ್ಲಂತೂ ಯಾರೂ ಸಹ ತಂದೆಯನ್ನೇ ನೆನಪು ಮಾಡುವುದಿಲ್ಲ. ಭಕ್ತಿ ಮಾರ್ಗದಲ್ಲಿ ನೀವು ಮಾಲೆಯನ್ನು ಜಪಿಸುತ್ತಿದ್ದೀರಿ. ಈಗ ಈ ಹೂವೇ ಬಂದು ನಿಮ್ಮನ್ನು ಸಹ ಹೂವನ್ನಾಗಿ ಮಾಡುತ್ತಾ ಇದ್ದಾರೆ. ಅರ್ಥಾತ್ ತನ್ನ ಮಾಲೆಯ ಮಣಿಯನ್ನಾಗಿ ಮಾಡುತ್ತಿದ್ದಾರೆ. ನೀವು ಸುಂದರರಾಗುತ್ತೀರಲ್ಲವೇ? ಆತ್ಮದ ಜ್ಞಾನವೂ ಸಹ ಈಗ ನಿಮಗೆ ಸಿಗುತ್ತಿದೆ. ಇಡೀ ಸೃಷ್ಟಿಯ ಆದಿ ಮಧ್ಯ ಅಂತ್ಯದ ಜ್ಞಾನ ನಿಮ್ಮ ಬುದ್ಧಿಯಲ್ಲಿದೆ. ನೀವು ಬ್ರಾಹ್ಮಣರು ಕುಳಿತು ತಮ್ಮ ಸಮಾನ ಬ್ರಾಹ್ಮಣರನ್ನಾಗಿ ಮಾಡಿಕೊಂಡು ಮತ್ತೆ ಸ್ವರ್ಗವಾಸಿ ದೇವತೆಗಳನ್ನಾಗಿ ಮಾಡುತ್ತೀರೆಂದು ನಿಮ್ಮದೇ ಮಹಿಮೆಯಾಗಿದೆ. ದೇವತೆಗಳು ಸ್ವರ್ಗದಲ್ಲಿರುತ್ತಾರೆ. ನೀವು ಯಾವಾಗ ದೇವತೆಗಳಾಗುತ್ತೀರೋ ಆಗ ನಿಮಗೆ ಭೂತ ವರ್ತಮಾನ ಭವಿಷ್ಯದ ಜ್ಞಾನವಿರುವುದಿಲ್ಲ. ಈಗ ನೀವು ಬ್ರಾಹ್ಮಣ ಮಕ್ಕಳಿಗೆ ಭೂತ ವರ್ತಮಾನ ಭವಿಷ್ಯದ ಜ್ಞಾನವು ಸಿಗುತ್ತದೆ. ಮತ್ಯಾರಿಗೂ ಸಹ ಈ ಜ್ಞಾನವು ಸಿಗುವುದಿಲ್ಲ. ನೀವು ಬಹಳ ಬಹಳ ಭಾಗ್ಯಶಾಲಿಗಳಾಗಿದ್ದೀರಿ. ಆದರೆ ಮಾಯೆಯು ನಿಮ್ಮನ್ನು ಮರೆಸಿಬಿಡುತ್ತದೆ. ನಿಮಗೆ ಮತ್ತೆ ಈ ತಂದೆಯು ಓದಿಸುವುದಿಲ್ಲ. ಇವರು ಬ್ರಹ್ಮ ಸಹ ಓದುತ್ತಿದ್ದಾರೆ. ಇವರು ಎಲ್ಲರಿಗಿಂತ ಕೊನೆಯಲ್ಲಿದ್ದರು, ಎಲ್ಲರಿಗಿಂತ ನಂಬರ್ ಒನ್ ಪತಿತರಾಗಿದ್ದರು. ಅವರೇ ಮತ್ತೆ ನಂಬರ್ ಒನ್ ಪಾವನರಾಗುತ್ತಾರೆ. ಎಷ್ಟೊಂದು ಸುಖಿಯಾಗಿ ಬಿಡುತ್ತಾರೆ. ಗುರಿ ಧ್ಯೇಯವು ಎದುರಿನಲ್ಲಿದೆ. ತಂದೆಯು ನಿಮ್ಮನ್ನು ಎಷ್ಟೊಂದು ಶ್ರೇಷ್ಠರನ್ನಾಗಿ ಮಾಡುತ್ತಾರೆ. ಆಯುಷ್ಮಾನ್ ಭವ್, ಪುತ್ರವಾನ್ ಭವ್, ಇದು ಸಹ ಡ್ರಾಮಾದಲ್ಲಿ ನೋಂದಣಿಯಾಗಿದೆ. ನಾನು ಒಂದು ವೇಳೆ ಆಶೀರ್ವಾದವನ್ನು ಕೊಟ್ಟಿದ್ದೇ ಆದರೆ ಎಲ್ಲರಿಗೂ ಕೊಡಬೇಕಾಗುತ್ತದೆ ಎಂದು ಹೇಳುತ್ತಾರೆ. ನಾನು ನೀವು ಮಕ್ಕಳಿಗೆ ಓದಿಸಲು ಬರುತ್ತೇನೆ. ವಿದ್ಯೆಯಿಂದಲೇ ನಿಮಗೆ ಆಶೀರ್ವಾದವು ಸಿಗುತ್ತದೆ.
ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಮರಳಿ ಸಿಕ್ಕಿರುವಂತಹ ಮಕ್ಕಳಿಗೆ ಪ್ರೀತಿಯ ಮಾತ್ಪಿತಾ ಬಾಪ್ದಾದಾರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮೀಯ ಮಕ್ಕಳಿಗೆ ಆತ್ಮೀಯ ತಂದೆಯ ನಮಸ್ತೆ. ಧಾರಣೆಗಾಗಿ ಮುಖ್ಯ ಸಾರ: ಹೇಗೆ ತಂದೆಯು ಪರ್ಫೆಕ್ಟ್ ಸಂಪೂರ್ಣ ಆಗಿದ್ದಾರೆಯೋ ಹಾಗೆಯೇ ಸ್ವಯಂವನ್ನು ಸಂಪೂರ್ಣ ಮಾಡಿಕೊಳ್ಳಬೇಕು. ಪವಿತ್ರತೆಯನ್ನು ಧಾರಣೆ ಮಾಡಿ ತನ್ನ ನಡತೆಯನ್ನು ಸುಧಾರಣೆ ಮಾಡಿಕೊಳ್ಳಬೇಕು. ಸತ್ಯವಾದ ಸುಖ ಶಾಂತಿಯ ಅನುಭವವನ್ನು ಮಾಡಬೇಕು. ಸೃಷ್ಟಿಯ ಆದಿ ಮಧ್ಯ ಅಂತ್ಯದ ಜ್ಞಾನವನ್ನು ಬುದ್ಧಿಯಲ್ಲಿಟ್ಟುಕೊಂಡು ಬ್ರಾಹ್ಮಣರೇ ದೇವತೆಗಳಾಗುವಂತಹ ಸೇವೆ ಮಾಡಬೇಕು. ತನ್ನ ಶ್ರೇಷ್ಠ ಭಾಗ್ಯವನ್ನು ಎಂದೂ ಸಹ ಮರೆಯಬಾರದು. ವರದಾನ: ಧಾರಣಾ ಸ್ವರೂಪದ ಮೂಲಕ ಸೇವೆ ಮಾಡಿ ಖುಷಿಯ ಪ್ರತ್ಯಕ್ಷ ಫಲ ಪ್ರಾಪ್ತಿ ಮಾಡಿಕೊಳ್ಳುವಂತಹ ಸತ್ಯ ಸೇವಾಧಾರಿ ಭವ. ಸೇವೆಯ ಉಮಂಗ ಉತ್ಸಾಹ ಬಹಳ ಚೆನ್ನಾಗಿದೆ. ಆದರೆ ಒಂದು ವೇಳೆ ಪರಿಸ್ಥಿತಿಗಳಿಗನುಸಾರ ಸೇವೆಯ ಚಾನ್ಸ್ ನಿಮಗೆ ಸಿಗದೆ ಹೋದಾಗ ನಿಮ್ಮ ಅವಸ್ಥೆ ಬೀಳುವ ಅಥವಾ ಅಲ್ಚಲ್ನಲ್ಲಿ ಬರಬಾರದು. ಒಂದು ವೇಳೆ ಜ್ಞಾನ ತಿಳಿಸುವ ಚಾನ್ಸ್ ಸಿಗುವುದಿಲ್ಲ, ಆದರೆ ನೀವು ನಿಮ್ಮ ಧಾರಣಾ ಸ್ವರೂಪದ ಪ್ರಭಾವ ಹಾಕುವಿರೆಂದರೆ ಆಗ ಸೇವೆಯ ಮಾರ್ಕ್ಸ್ ಜಮಾ ಆಗಿಬಿಡುವುದು. ಧಾರಣಾ ಸ್ವರೂಪ ಮಕ್ಕಳೇ ಸತ್ಯ ಸೇವಾಧಾರಿಗಳಾಗಿದ್ದಾರೆ. ಅವರಿಗೆ ಎಲ್ಲರಿಂದ ಆಶೀರ್ವಾದ ಮತ್ತು ಸೇವೆಯ ಪ್ರತ್ಯಕ್ಷ ಫಲ ಖುಷಿಯ ಅನುಭೂತಿಯಾಗುವುದು. ಸ್ಲೋಗನ್: ಸತ್ಯ ಹೃದಯದಿಂದ ದಾತ ವಿಧಾತ ವರದಾತನನ್ನು ರಾಜಿ ಮಾಡಿಕೊಂಡಾಗ ಆತ್ಮೀಯ ಮೋಜಿನಲ್ಲಿರುವಿರಿ. ಒಳ್ಳೆಯದು. ಓಂ ಶಾಂತಿ.